ವಿಷಯ ಐತಿ.
ಹೌದು.
ಅದಕ್ಕ ಸರ್ ನಿಮಗೊಂದು ಮಾತು ತಿಳಿಸಿ ಹೇಳೋದೈತಿ ಇನ್ನೊಂದು.
ಏನಪ್ಪ?
ಕೂರ್ಗೆ ತಾಳ ಮೂರದಾವ, ಅದಕ್ಕ ರಜಸ ತಾಮಸ ಸಾತ್ವಿಕ ಅಂತ ಉತ್ತರ ಕೊಟ್ರಿ.
ಹೌದು.
ನೀವು ನಮ್ಮೊಳಗೆ ಬಂದ್ರಿ, ಏನು ನೀವು ನನ್ನ ಹಾದಿಗೆ ಬಂದಿರಿ.
ಹೌದು. ಬಂದಿರಿ.
ಮತ್ತ ಅವ್ರು ಹಂಗಂದಿಲ್ಲ, ಇವ್ರು ಹಿಂಗಂದಿಲ್ಲ, ನಾವು ಹಾಲು ಮತ್ತ ಬಿಟ್ಟು ಹೇಳ್ರಿ, ಹಾಲು ಮತ್ತ ಹಚ್ಚಿ ಹೇಳ್ರಿ, ಎಲ್ಲ ಒಂದೇ.
ಹೌದು.
ನಮ್ ಬಿಟ್ಟು ಹಾಲು ಮತ ಇಲ್ಲ, ಹಾಲು ಮತ ಬಿಟ್ಟು ನಾವು ಹೊಂಟಿಲ್ಲ.
ಶರೀರ ಅಂದ್ರೆ ಹಾಲು ಮತ್ತದೊಳಗೆ ಬತ್ತ ಇದು.
ಹಾಲು ಮತ್ತ ಹಚ್ಚಿ ಬರ್ಲಿ, ಹಾಲು ಮತ್ತ ಹಚ್ಚಿ ಬರ್ಲಿ ಅಂತೇಳಿ ಉತ್ತರ ಕೊಟ್ಟಿ. ಕರೆ ನೀನು ಶರೀರಕ್ಕೆ ಬಂದಿ, ಆಧ್ಯಾತ್ಮಿಕ ಬಂದಿಲ್ಲ.
ಹೌದು.
ರಜಸ ತಾಮಸ ಸಾತ್ವಿಕ ಅಂದ್ರೆ ಇವ್ರು ಶರೀರಕ್ಕೆ ಬಂದು ಆಧ್ಯಾತ್ಮಿಕ ಬತ್ತಿದು.
ಮತ್ ಇವ್ರ ರೂಟ್ ಹೋದ್ರ ಇದನ್ನ ದಿಂಡ ತಾಳ ಮಡಿಕಿದನ್ನ ತಯಾರು ಮಾಡಿದವ್ರು ಬೇರೆ ಅದಾರ. ಮತ್ ಇದ್ಯಾಂಗ ಹಾಲು ಮತ್ತದ ಹೋಗತ್ ನಿಮ್ ರೂಟ್ ಹೋದ್ರ?
ನೀವು ಮಾತಾಡಕತ್ತಿದ ಮಾತು ನೋಡಿದ್ರ ಬಹಳ ಎಗಡ ಅನ್ಸತಿ. ಕೇಳಿ ಹೆಂಗ್ ವಿಷಯ ನೋಡ್ರಿ.
ಹೌದು.
ಈ ದಿಂಡ ತಾಳಗಳು ಮಾಡ್ಬೇಕಂದ್ರ ಬಡಿಗೆ ಆಡ್ಬೇಕು, ಹೌದಿಲ್ಲ?
ಏ ಬೇಕ್ರಲ್ಲ. ಹೌದಾ?
ಅದಕ್ಕೆ ಮುಂದ ಸಿಂಪ್ ಇರ್ತಾವ, ಅಂತ ಸಿಂಪುಗಳು ಮಾಡ್ಬೇಕಾಗಿತ್ತಂದ್ರ ಅದಕ್ಕೆ ಕಂಬ ಇರ್ಬೇಕು, ಹೌದಿಲ್ಲ?
ಹಾ. ಏ ಬೇಕ್ರಲ್ಲ. ಹೌದು.
ಹಗ್ಗಗಳು ಮಾಡ್ಬೇಕಾಗಿತ್ತಂದ್ರ ಅದಕ್ಕೆ ಬೇರೆ ಸಮಾಜದವ್ರು ಬೇಕು.
ಹೌದು. ಬೇಕಲ್ಲ.
ಎಲ್ಲಾ ಸಮಾಜದವ್ರು ಕೂಡಿದಾಗ ಈ ದಿಂಡ ಮತ್ತು ತಾಳ ಕೂರ್ಗಿ ಕುಂಟಿ ತಯಾರಾಗ್ಯಾವ.
ಕಂಬಳಿ ಹೊಲಿಬೇಕಾದ್ರೆ
ಅದಕ್ಕೂ ಬೇಕೇ ಒಬ್ರು ಹಾಲು ಮತ್ತು ಸಮಾಜದವ್ರು ಬೇಕು.
ಅದಕ್ಕೊಬ್ರು ಬೇರೆ ಅದಾರ. ಮತ್ ಇದ್ಯಾಂಗ ಹೊಕ್ಕತ್ತಿದ್ರ ಹಾಲು ಮತ್ತದೊಳಗ ದಿಂಡ ಕೂರ್ಗಿ ಮತ್ತ ಕೆಬ್ಬನ ಮುಂದೆ ಈಸ ಎತ್ತುಗಳು ಅಂದ್ರೆ ಏನ್ ಹೇಳುದು? ಹೆಂಗ ತಿಳ್ಕೊತ
ಅದಕ್ಕ ಎಲ್ಲ ನಮ್ಮ ನಮ್ಮ ಬಲ್ಲೆ ನೀವು ಬಂದಿರಿ, ಕರೆ ನಿಮ್ಮ ಬಂದಿಲ್ಲ, ನಾವು ಬಂದಿಲ್ಲ.
ತಿಳ್ಕೊಂಡ್ರೆ ನಾನಾ ತರ ಹೋಗ್ತದ ವಿಷಯ ಇದು. ಇದಕ್ಕೆ ಒಂದು ಶರೀರ ಒಳಗ ಬರ್ತದ ಎಲ್ಲ ಇದು.
ಶರೀರಕ್ಕೆ ಹಚ್ಚೈತಿ, ಶರೀರಕ್ಕೆ ಹಚ್ಚೆ ನಾವು ಉತ್ತರ ಕೊಟ್ಟಿನಿ, ಅಲ್ಲಂದ್ರೆ ತಾವು ಉತ್ತರ ಕೊಟ್ಟ, ನೀ ತಾನು ತಾನು ನನ್ನೊಳಗೆ ಬಂದನ.
ಹೌದು. ಹಾ.
ಅದಕ್ಕ ಸರಿ ನೀವು ಹೆಂಗ ತಿಳಿಯಾಗಂದ್ರ ಬಾ ಹಳೆ ಹಳ ಮಗಳ ಗಂಡಾಗಿ ತೆಗದ.
ಹಳೆ ಅಲ್ಲ ಮಗಳ ಗಂಡ. ಹೌದು.
ಅದಕ್ಕೆ ಬಾಳ ಶಾಣೆ ಶಾಣೆ ಇಡೀ ಕರ್ನಾಟಕ ಅನ್ನೋದಕ್ಕೆ ಹಿಂಗೇನು ಹೋಗ್ಬೇಡ. ಬಾಳ ವಿಚಾರ ವಿಚಾರ ಇದ್ರೊಳಗೆ ಹಾಲು ಮತದಾಗ ದಾಟಬೇಕಾಗಿತ್ತಂದ್ರ ಬಾಳ ವಿಚಾರನೆ ಕಾಲಿಡ್ಬೇಕಾಗೈತಿ.
ಹೌದು. ಹೌದು.
ಅದಕ್ಕ ವಿಷಯ ಕೇಳು, ಹೆಂಗೈತಿಪ್ಪ ಅಂತ ಕೇಳಿದ್ರ, ಇಲ್ಲಿ ಹೆಂಗ ಮಾತಾಡಕ್ ಬಂದಿವಂದ್ರ ಮುಂದಿನ ಜಾತ್ರೆ ಒಳಗ ಒಂದರ ಮಾತು ನೆಂಪು ಉಳಿಬೇಕಿಲ್ಲಿ.
ಹಾ ಹೇಳ್ರಲ್ಲ. ಹೆಂಗಪ್ಪ? ಏ ಕಾಕಾಗಳು ಕೂತಿರ್ತಕ್ಕಂತ ಕಾಕನ್ ತಲೆ ಗಿರ್ರ ಅನ್ಬೇಕು. ಒಂದ್ರ ವಿಷಯ ಏನ್ ಮಾತಾಡ್ತು ಹಲಸಂಗಿ ಹುಡುಗ ಗುಣಕಿ ಹುಡುಗ ಅನ್ಬೇಕು.
ಇಲ್ಲಿ ಗೊಡ್ಡವಾದ ಹಾಕೋದಲ್ಲ,
ಇನ್ನೊಂದು ಮಾತಾಡಿ ಇಲ್ಲಿಗೆ ಸೊನ್ನೆ ಉಡಿಸಿ ಆತನಿಗೆ ಗಿದ್ದಿನ ಬಾಳ್ ಡೆಬ್ಬಿ ಬಾರ್ಸ್ ಗುಬ್ಬಿ ಹಬ್ಬಿಸಿ ಹೋಗ್ಬಿಡುದಪ್ಪ.
ಅದಕ್ಕೆ ಏನಾದ್ರೂ ಒಂದು ಇಲ್ಲಿ ವಿಷಯ ಬೇಕು ಮುಂದಿನ ಜಾತ್ರೆ ಒಳಗ ಅನ್ನತಕ್ಕನು ವಿಷಯ ತಿಳಿಯಾಗ ನೆತ್ ನೆತ್ಯಾಗ ಉಳಿಬೇಕು.
ಬೇಕವ್ರಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ನಮ್ಮ ಹೆಣ ಚಂದ ಮಾಡ್ಯಾರಂದ್ರೆ ಅವ್ರಿಗೆ ಲಾಭ ಆಗ್ಬೇಕದು.
ಮತ್ ಹಂಗೆ ಗೊಡ್ಡವಾದ ಹಾಕಿದ್ರೆ ಕೆಲಸ ಏನೈತಿ?
ಕೆಲಸ ಇಲ್ಲ.
ಮತ್ ಇಟ್ಟಾಗೆ ಅವ್ರಿಗೆ ಕೂರಿ ಗಂಡ ಹೆಣ್ಣು ಅಂತ ಕೇಳೇವು, ಅದನ್ನು ಅಲ್ಲೇ ಬಿಟ್ಟಾರ.
ಹೌದಪ್ಪ. ಏನ್ ಬಿಟ್ಟಿಲ್ರಿ ಅವರು, ಮುಂದಿನ ಸಂಧಿಗೆ ಹೇಳ್ತೀವಿ ಅಂತ ಹೇಳ್ಯಾರ.
ಹೇಳ್ತಂದರು.
ಹಾ ಮಾತು ನೀವು.
ಮತ್ತ ಆ ಕುರಿಗೆ ಒಳಗೆ ಬೀಜ ಬಿತ್ತಿರಿ, ಯಾವ ಬೀಜ ಬಿತ್ತಿರಿ, ಬೀಜದ ಹೆಸರು ಏನಂತ ಕೇಳೇವ್ ನಾವ.
ಹೌದಾ?
ಆ ಬೀಜ ಬಿಟ್ಟಿಂದ ಭೂಮಿ ಮ್ಯಾಲ ಒಂದು ಸಸಿ ನಾಡ್ತೈತಿ.
ಹೌದಾ?
ಸಸಿಗಳಿಗೆ ಎಲಿ ಎಷ್ಟು, ಎಲಿಗಳ ಹೆಸರೇನು, ಆ ಸಸಿಗೆ ಮುಂದೆ ಕಾಯಿ ಹಾಕೈತಿ, ಕಾಯಿ ಹೆಸರೇನು, ಕಾಯಿ ಹರಿದವ್ಯಾರ ತಿಂದವ್ಯಾರ ಅಂತ ಕೇಳೇವು.
ಹೌದು. ಒಟ್ಟು ಇದನ್ನ ಮುಂದಿನ ಸಂಧಿಗೆ ಹೇಳ್ತೀವಿ ಅಂತ ಹೇಳ್ಯಾರ ಅವ್ರು.
ಹೇಳ್ತೇವ ಅಂತ ಹೇಳ್ಯಾರ. ತಾವೆಲ್ಲಾರು ಕೇಳಿರಿ, ಅವ್ರು ಹೆಂಗ ಹೇಳ್ತಾರ ಮುಂದೆ ನೋಡುದೈತಿ.
ಹೌದಾ? ನೋಡುದಲ್ಲ.
ಅದಕ್ಕ ನಾವು ಸತ್ಸಂಗದೊಳಗ ಭಂಡಾರ ಹಿಡ್ದ ಹಾಡಾಕ ಬಂದೆವು.
ಹೌದು.
ತಮ್ಮೆಲ್ಲರಿಗೆ ತಿಳಿಯುವಂಗ ಈ ಭಂಡಾರ ಶಕ್ತಿ ಒಳಗೆ ಒಂದು ಮಾತು ಹೇಳೋದೈತಿ.
ಏನಪ್ಪಾ?
ನೀವೆಲ್ಲಾರು ಕೇಳ್ತಾರಂದ್ರೆ ಹೇಳುದು, ಕೇಳಂಗಿಲ್ಲ ತಮ್ಮ ಹಾಡ ಹಾಡಂದ್ರೆ ಹಾಡ ಹಾಡುದು. ನೀವು ಹೆಂಗ್ ಹೇಳ್ತೀರಿ ಹಂಗ ಮಾಡ್ತೇವೆ ನಾವ.
ಹೌದು.
ಅದಕ್ಕೆ ಈ ಭಂಡಾರದೊಳಗೆ ಎಂತ ತಾಕತ್ತೈತಿ, ಈ ಸತ್ಯ ಸಂಘ ಕಟ್ಟಿ ಯಾಕೆ ಹಾಡಬೇಕು ಕೇಳು.
ಹೌದು. ಯಾ- ಯಾರ್ರಿ? ಬೆಂಕಿ ಮೌನಿ.
ಹೇಳೋಣ್ರಿ.
ಹೌದು.
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ನಮ್ದು ಸಪ್ತಸಾಗರ.
ಹೌದು.
ಹೌದಿಲ್ಲ?
ನ ಊರ.
ಇದು ಸಪ್ತಸಾಗರ ಊರ. ಹಿಂಗ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ್ ಜೇವೂರ್ ಅಂತ ಬರ್ತೈತಿ, ಒಂದು ಸಣ್ಣ ಊರ.
ಜೇವ್ರು ಬರ್ತದ.
ಜೇವೂರ್ ಅಂತ ಬರ್ತೈತಿ.
ಹೌದು.
ಇರ್ಲಿ.
ಎರಡು ಕರಗಳನ್ನೊಡ್ಡಿ ಬೇಡಿಕೊಂಬುವೆ ನಿನ್ನ ಪರಿಭವ ಭೋ ನಿಧಿಯ ಕಡೆ ಹಾಯಿಸಭವ.
ಹೌದು. ಹೌದು.